ಹಾ ಬೇ ಬಾಳ ಖುಷಿ ಆಯ್ತು ನಮಗಂತ್ರಿ ನೋಡೆ ಸ್ವಾರ್ಥಕ್ ಮುಟ್ಟಿತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರೆ ಬಹಳ ಖುಷಿ ಅನಿಸ್ತು ಮತ್ ಅತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನೂ ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ತ ನಿನ್ ನನಗ್ ನನಗೆ ಯಾವ ಹಾಕಿದೆ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಬರ್ತೇನ್ ಬರ್ತೇನ್ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿ ನೋಡ್ಬೇ ನಿನಗ ಹ ಮತ್ತೆ ನೀವ್ ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕ್ಸಿದಿ ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡಿಸ್ತಾಳ ನನ್ಗ ಆಗಲಿ ಬೇ ಹಂಗ ಆಗ್ಲಿ ಬಾಳ ಅಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗಾತೈತ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳಿಗ್ ಚಲೋ ಆಗಿತ್ತು ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರ್ಗು ಆಶೀರ್ವಾದ ಸಿದ್ದರಾಮಯ್ಯ ಸಾಯ ಅವ್ರಿಗಿರ್ಲ್ಬೇ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸರ್ ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ ಆಶೀರ್ವಾದ ಇರ್ಲಿ ಹಾಗೆ ಹಾಗೆ ಮಗಳನ್ ಮರಿಬೇಡ್ಬೇ ಏ ಬರ್ತೀರಿ ಹಂಗ ಯಾಕೆ ಮಾತಾಡ್ತಿವಿ ನೂರ್ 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 ವರ್ಷ ಆಯುಷ್ ಇರ್ಲಿ ನಿನಗೆ ನೂರ್ ದೇವ್ರ ಹತ್ರ ಬಿಡ್ಕೊತೇನೆ ನಾನು ನಾನ ಮಗಳು ಬೇ ನಾನಮ್ಮ ಆಯ್ತು ಆಯ್ತು ಭೇ ಆಗಲಿ ಆಗಲಿ ಭೇ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೊಡ್ಲಿ ಆಯ್ತು ನಮ್ಮ ಹಳ್ಳಿ ಮಂದಿ ಹಿಂಗೆ ಮಾತಾಡ್ತಾರೆ ನೋಡಿ ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರಿ ಬಿಡ್ರಿ ಚಂದಾಗೆ ಬಂದ್ಕೊಮ್ಮೆ ಎಲ್ಲರೂ ಎಲ್ಲರೂ ಚಲೋ ತಂಗಿ ಬರ್ತು ಆಯ್ತು ಬೇ ಬರ್ತೇನೆ ನಮ್ಮ ಊರಿಗೆ ಬರ್ತೇನೆ ಮನೆಗೆ ಬರ್ತೇನೆ ಹೌ ಸರಿ ಸರಿ ಬೇ ಬಹಳ ಖುಷಿ ಆತು ನಮಗಂತ್ರಿ ನೋಡೇ ಸ್ವಾರ್ಥಕ್ ಮುಟಿತು ಗೃಹಲಕ್ಷ್ಮೀ ಯೋಜನೆ ಮಾಡಿ ನಿಮ್ಮಂಥವ್ರಿಗೆಲ್ಲ ಕೊಟ್ಟ ನಮ್ ಭಾಳ ಅಂದ್ರೆ ಬಾಳ ಖುಷಿ ಅನಿಸ್ತು ಮತ್ತೆ ಹತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ ನಿನ್ ಮನ್ ನನಗ್ ನನಗೆ ಯಾವಾಗ ಹಾಕಾಕಿದೆ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಬರ್ತೇನೆ ಬರ್ತೇನೆ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳಿಸ್ ನೋಡ್ಬೇ ನಿನಗ ಮತ್ತ ನೀ ಊರಿಗೆ ಊಟ ಊರಿಗೆ ಹೊಳಗಿ ಊಟ ಹಾಕಿಸಿದಿ ಮತ್ ಮಗಳು ಮತ್ತೆ ರೇಷ್ಮೆ ಸೀರೆ ಉಡಿಸ್ತಾಳೆ ನನ್ಗ ಆಗ್ಲಿ ಭ ಹಂಗ ಆಗ್ಲಿ ಬಾಳಂದ್ರ ಬಾಳ ಖುಷಿ ಆಯ್ತು ಗ್ರಹಲಕ್ಷ್ಮಿ ನಿಮ್ಮ ಮನೆಗೆ ಯೋಜನೆ ಕಳಿಸಿರೋದ್ರಿಂದ ಇಷ್ಟ ಅನುಕೂಲ ಆಗತ್ತೈತ್ಲಾ ಇಡೀ ರಾಜ್ಯದ ಎಲ್ಲ ಮಕ್ಕಳಿಗೆ ಚಲೋ ಆಗಿತ್ತು ಸಿದ್ರಾ ಅಲ್ಲ ನಿಮ್ ನಿಮ್ ಎಲ್ಲಾರದು ಆಶೀರ್ವಾದ ಸಿದ್ದರಾಮಯ್ಯ ಸಾಯಬ್ರಿಗಿರ್ಲಿ ಭೇ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸು ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲರ್ದು ಆಶೀರ್ವಾದ ಇಲ್ ಆಯ್ತು ಆಗಿಲ್ಬ ಆಗಿಲ್ ಮಗಳನ್ ಮರಿಬೇಡ್ಬೇ ಏ ಬರ್ತೇವೆ ಯಾಕೆ ಮಾತಾಡ್ತಿವಿ ನೂರ್ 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 ವರ್ಷ ಆಯುಷ್ ಇರ್ಲಿ ದೇವ್ರ ಹತ್ರ ಬಿಡ್ಕೊತೇನೆ ನಾ ನಾನ ಮಗಳು ಬೇ ನಾನ ಮಗಳು ಆಯ್ತು ಆಯ್ತು ಬೇ ಆಗಿಲ್ಲ ಆಗಿಲ್ಬೇ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ ಒಳ್ಳೆ ಆರೋಗ್ಯ ಕೊಡ್ಲಿ ನೀನು ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತೀರಿ ನೋಡಿ ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರಿ ಬಿಡು ಚಂದಗೆ ಬದುಕೋನು ಎಲ್ಲರೂ ಎಲ್ಲರೂ ಚಲೋ ತಂಗಿ ಬದ್ಕೊಂಡು ಆಯ್ತು ಬೇ ಬರ್ತೇನೆ ನಮ್ಮ ಊರಿಗೆ ಬರ್ತೇನೆ ಮನೆಗೆ ಬರ್ತೇನೆ ಹಾಂ ಹಾಂ ಸರಿ ಸರಿ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब बेल आइकॉन क्लिक क्ली